ನೋಡಿ, ಇದಕ್ಕೆ ಸಿಲ್ವರ್ ಮೀನಂತ ಅಂತಾರೆ. ಮೈಸೂರಿಗೆ ಹೋಗಿದ್ದು ಸಾಮ್ ತಗೊಬಂದಿದ್ದಾನೆ. ಇದು ತುಂಬ ರುಚಿಯಾಗಿರುತ್ತೆ, ಇದು ತುಂಬ ಒಳ್ಳೆಯದನ್ನು ಕೂಡ. ಅಂದರೆ ನೋಡೋಕ್ಕೆ ಸಣ್ಣ ಸಣ್ಣ ಮೀನು, ಇದಕ್ಕೆ ಸಿಲ್ವರ್ ಮೀನು ಅಂತಲೇ ಅನ್ನೋದು. ಹೊಳೆ ಮೀನು ಅನಿಸುತ್ತೆ ಇದು, ಹೊಳೆಲಿ ಹೆಚ್ಚಾಗಿರುತ್ತೆ ಮೀನು. ಮತ್ತು ಸ್ವಲ್ಪ ಇದಕ್ಕೆ ಅರಿಶಿಣ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ತೊಳಿಬೇಕು. ತೊಳಿತಾ ಇದ್ದೀನಿ. ಚೆನ್ನಾಗಿ ತೊಳೆದ್ರೆ ಅದು ಸ್ಮೆಲ್ ಏನೂ ಇರಲ್ಲ ಅದ್ರದ್ದು. ಅಷ್ಟು ಚೆನ್ನಾಗಿ ನೀಟಾಗಿ ತೊಳೆದು ಅದನ್ನು ಹಾಕಿದ್ದೀನಿ. ಎಲ್ಲ ಹೇಳ್ತಾರೆ ಯಾವ ಕಾಯಿಲೆಯವರಾದರೂ ತಿನ್ಬೋದು, ಏನು ತೊಂದರೆ ಇಲ್ಲ. ಆದ್ದರಿಂದ ಈ ಮೀನು ನಮ್ಮನೇಲಂತೂ ತುಂಬ ಮೀನು ಯೂಸ್ ಮಾಡ್ತೀವಿ. ಯಾಕೆಂದರೆ ನಮ್ಮ ಮನೆಯವರು ಮಂಗಳೂರವರಾಗಿರೋದ್ರಿಂದ ಅವರಿಗೆ ಎಲ್ಲ ಥರದ್ದು ಮೀನು ಬೇಕು. ದಿನಕ್ಕೊಂದೊಂದು ಥರ ಮೀನು ಬೇಕು ಅವ್ರಿಗೆ. ಆದ್ದರಿಂದ ಒಂದೊಂದು ಥರ ಮೀನನ್ನ ಒಂದೊಂದು ಥರ ಮಾಡ್ತೀವಿ, ಒಂದೇ ಥರ ಎಲ್ಲ ಮಾಡ್ಕೊಂಡು ತಿನ್ನಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಚಿಕ್ಕದಾದರೂ ರುಚಿ ಜಾಸ್ತಿ. ಆರಾಮಾಗಿ ಫ್ರೈ ಮಾಡಿದ್ರೂ ಈ ಮೆಣಸಿನ್ಕಾಯಿ ಬೋಂಡದ ಥರ ಚೆನ್ನಾಗಿ ತಿನ್ಬೋದು. ಸ್ವಲ್ಪ ಡ್ರೈ ಹಂಗೆ ಗೊಜ್ಜು ಮಾಡಿದ್ರೂ ಜಾಸ್ತಿ ಬೇಯಿಸಬಾರ್ದು, ಒಂದೇ ಒಂದು ಕುದಿಗೆ ತೆಗಿಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಮೀನು ಯಾವತ್ತೂ ಆರೋಗ್ಯಕ್ಕೆ ಒಳ್ಳೆಯದೇ, ಅದು ಯಾವತ್ತೂ ಫ್ಯಾಟು ಅದು ಇದು ಅಂತ ಏನು ಹೇಳೋ ಹಾಗಿಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಮಾಡೋಂಗೂ ಇಲ್ಲ. ಯಾವುದೇ ಜಾತಿ ಮೀನಾದ್ರೂ ಚೆನ್ನಾಗಿದೆ. ತೊಳೆದು ಕ್ಲೀನ್ ಮಾಡಿ ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ತೀನಿ. ಸ್ವಲ್ಪ ಕಬಾಬ್ ಮಾಡ್ತೀನಿ, ಸ್ವಲ್ಪ ಎತ್ತಿಡ್ತೀನಿ. ಅದರಿಂದ ಮನೇಲೇ ಮಾಡುವಂಥ ಮಸಾಲೆ ಎಲ್ಲ ನಾವು ಮಾಡೋದು, ಹೊರಗಡೆಯಿಂದ ಯಾವುದು ತಂದು ಹಾಕಲ್ಲ. ಎಲ್ಲ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟ್, ಕಾರ್ನ್ಫ್ಲೋರು ಎಲ್ಲ ಹಾಕಿಬಿಟ್ಟು ಜೀರಿಗೆ ಪೌಡ್ರು, ವಿನಿಗರು ಇದೆಲ್ಲ ಹಾಕಿ ಚೆನ್ನಾಗಿ ಕಲಸಿಟ್ಟು ರೆಡಿ ಮಾಡಿ ಬನ್ನಿ. ನೋಡಿ, ಮಸಾಲೆ ಎಲ್ಲ ರೆಡಿ ಇದೆ. ಮನೇಲೇ ಹಾಕುವಂಥ ಮಸಾಲೆ ಸಿಂಪಲಾಗಿ ಸ್ವಲ್ಪ ಮಾಡ್ತಾಯಿದ್ದೀವಿ ಇವಾಗ. ಖಾರದ ಪುಡಿ ಮತ್ತು ಕಾರ್ನ್ಫ್ಲೋರು, ಜೀರಿಗೆ ಪೌಡ್ರು, ವಿನಿಗರು ಈ ಥರ ಎಲ್ಲ ಹಾಕಿ ಕಲಸಿಟ್ಬಿಟ್ಟು ಒಂದು ಹಾಫ್ ಆನ್ ಅವರು ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು. ಎಲ್ಲ ಅದು ಕಚ್ಕೊಂಡ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಆಗಲೇ ತಕ್ಷಣ ಮಾಡಿ ತಕ್ಷಣ ಮಾಡಿದ್ರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಎಲ್ಲ ಮಸಾಲೆ ರೆಡಿ ಮಾಡಿ ಸ್ವಲ್ಪ ಎತ್ತಿಟ್ಕೊಂಡು ಗೊಜ್ಜು ಮಾಡ್ಕೊಳ್ಳೋದು, ಸ್ವಲ್ಪ ಫ್ರೈ ಮಾಡೋಣ ಅಂತ. ಈಗ ಸದ್ಯಕ್ಕೆ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಆದಮೇಲೆ ಫ್ರೈ ಮಾಡೋಣ. ನೋಡಿ, ತುಂಬ ಚೆನ್ನಾಗಿ. ನೋಡಿ, ಈಗ ಮಸಾಲೆ ಹಚ್ಚಿಟ್ಟು ಅರ್ಧ ಗಂಟೆ ಆಗಿತ್ತು. ಈಗ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನು ಹಾಕಿದ ತಕ್ಷಣವೇ ಬೇಗ ಮಗ್ಚಿ ಹಾಕಬಾರ್ದು, ಮೀಡಿಯಮ್ ಉರಿಲಿ ಅದನ್ನು ಕ್ಲೀನಾಗಿ ನಿಧಾನಕ್ಕೆ ಫ್ರೈ ಮಾಡಬೇಕು. ಅದನ್ನು ಹೆಂಗೆ ಬೇಕಂಗೆ ಎಲ್ಲ ಕಿತ್ತಾಕಿದ್ರೆ ಅದು ಮುರಿದೋಗುತ್ತೆ, ಎಲ್ಲ ಕಿತ್ತೋಗುತ್ತೆ. ನಿಧಾನಕ್ಕೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಿಧಾನಕ್ಕೆ ಹುರಿಬೇಕು, ಫ್ರೈ ಮಾಡಬೇಕು. ಅದು ತುಂಬ ಚೆನ್ನಾಗಿರುತ್ತೆ. ಒಂಥರ ಮೆಣಸಿನ್ಕಾಯಿ ಬೋಂಡದ ಥರ ಹಂಗಂಗೆ ಫುಲ್ ಇಟ್ಕೊಂಡು ತಿನ್ಬೋದು. ಆ ಮುಳ್ಳು ತೆಗಿಬೇಕು, ಆ ಮುಳ್ಳು ಚುಚ್ಚುತ್ತೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ಹಾಗೆ ಹಂಗೆ ಕಚ್ಕೊಂಡು ಕಚ್ಕೊಂಡು ಫುಲ್ ತಿನ್ಬೋದು. ಅದು ವೇಸ್ಟೇ ಇಲ್ಲ ಅದರಲ್ಲಿ ಏನೂ. ಅಂದರೆ ಅದು ಕಿತ್ತಾಕಬೇಕು, ಇದು ಕಿತ್ತಾಕು, ಕ್ಲೀನ್ ಮಾಡೋಕ್ಕೂ ಅಷ್ಟೇ ಏನಿಲ್ಲ. ಹೊಟ್ಟೆ ಒಳಗಿಂದ ಒಂದು ಸ್ವಲ್ಪ ತೆಗೆದ್ರೆ ಸಾಕು, ಅದನ್ನ ಸ್ವಲ್ಪ ಹಂಗೆ ಕೈಯಲ್ಲಿ. ಕ್ಲೀನ್ ಮಾಡೋಕ್ಕೂ ಪ್ರಾಬ್ಲಮ್ ಇಲ್ಲ, ತಿನ್ನೋಕ್ಕೂ ಪ್ರಾಬ್ಲಮ್ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ರುಚಿಕರವಾಗಿರುತ್ತೆ. ಸಣ್ಣ ಮೀನಾದರೂ ಟೇಸ್ಟ್ ಒಳ್ಳೆ ಟೇಸ್ಟ್ ಇದೆ ಅದು. ಫ್ರೈ ಮಾಡ್ತಿದ್ರೆ ಆ ಅರೋಮ ಎಷ್ಟು ಚೆನ್ನಾಗಿ ಘಮ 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 ಅಂತ ಅನ್ನುತ್ತೆ ಮನೆಯೆಲ್ಲ. ಸ್ವಲ್ಪ ಇದ್ದರೆ ಸಾಕು, ಎಷ್ಟು ಬೇಕಾದರೂ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತಿಂತಾ ಇದ್ದರೆ ತಿನ್ನೋಣ ಅನಿಸುತ್ತೆ. ಫ್ರೈ ಆಗಿದೆ ನೋಡಿ, ಫ್ರೈ ಆಗಿದೆ ಚೆನ್ನಾಗಿ. ಇವತ್ತು ಯಾರೂ ಇಲ್ಲ ಊಟಕ್ಕೆ, ನಾನು ಒಬ್ಬಳೇ ಇದ್ದೀನಿ. ಸ್ವಲ್ಪನೇ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಕಾಳು ಸಾರು, ಹಸಿ ಕಾಳು ಅಂತಾರೆ ನೋಡಿ, ಬೀನ್ಸ್ ಕಾಳು, ಅದು ತುಂಬ ಇಷ್ಟ. ಅದು ಕಾಳು ಸಾರು ಅಂದ್ರೇ, ಹಸಿ ಕಾಳು ಸಾರು ಅಂದ್ರೇ ಒಂಥರ ಏನೋ ಇಷ್ಟ ಆಗುತ್ತೆ. ಮಾಡಿದ್ದೆ. ಅದ್ರ ಜೊತೆಗೆ ಸೌತೆಕಾಯಿ ಇದೆ ನೋಡಿ. ಸೌತೆಕಾಯಿ ಇಲ್ಲ ಅಂದರೆ ತಿನ್ನೋಕ್ಕೆ ಆಗಲ್ಲ, ಬೇಕೇ ಬೇಕು ಸೌತೆಕಾಯಿ. ಅದ್ರ ಜೊತೆಗೆ ಮೀನು ಇಟ್ಕೊಂಡಿದ್ದೀನಿ. ವಾವ್, ಆಹಾ, ಬಿಸಿ ಬಿಸಿ ಬಿಸಿಯಾಗಿದೆ, ಸೂಪರಾಗಿದೆ ನೋಡಿ, ಎಷ್ಟು ಸೂಪರಾಗಿದೆ ಮೀನು. ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ತಿನ್ನಿ ನೋಡಿ, ಚೆನ್ನಾಗಿರುತ್ತೆ. ವೇಸ್ಟ್ ಅಂತೂ ಏನೂ ಇಲ್ಲ ಅದರೊಳಗೆ, ಅಷ್ಟು ರುಚಿನೂ ಇರುತ್ತೆ. ಕಾಳು ಸಾರು ಆಹಾಹಾ, ಬಿಸಿ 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 ಬಿಸಿ, ಮುಟ್ಟಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಕಾಳು ಸಾರು, ಹಸಿ ಕಾಳು ಸಾರು. ಅದನ್ನೊಂದು ದಿವಸ ಮಾಡೋದು ತೋರಿಸ್ತೀನಿ ಹಸಿ ಕಾಳು ಸಾರನ್ನ, ತುಂಬ ಚೆನ್ನಾಗಿರುತ್ತೆ. ಬೀನ್ಸ್ ಕಾಳು ಅಂತಾರೆ, ತುಂಬ ಚೆಂದ. ಸೌತೆಕಾಯಿ ಇರಲೇಬೇಕು ನಮಗೆ, ಸೌತೆಕಾಯಿ ಇದ್ದರೆ ಒಂಥರ ಊಟ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಒಳ್ಳೆ ಬೋಂಡ ಥರ ಇದೆ, ಒಂಥರ ಮೆಣಸಿನ್ಕಾಯಿ ಬೋಂಡ ಥರ. ಕ್ಲೀನಾಗಿ ಹಂಗೆ ಕಚ್ಕೊಂಡು ತಿನ್ಬೋದೆಲ್ಲ, ಏನು ವೇಸ್ಟೇ ಇಲ್ಲ ಅದರೊಳಗೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಕಾದರೂ ಊಟ ಮಾಡ್ಬೋದು. ನೆಂಚಕ್ಕೊಂಚೂರು ಇದ್ಬಿಟ್ರೆ ಯಾವುದೇ ಸಾರಾದ್ರೂ ಸೈಡ್ಗೊಂಚೂರು ಇದ್ದರೆ ಆಹಾಹಾ, ಕಾಳು ಸಾರು ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ. ಮಾಡಿ ತಿಂದು ನೋಡಿ ಒಂದು ಸಾರಿ, ತುಂಬ ಸೂಪರ್.